ಹಾಯ್, ಹಲೋ, ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳ ನಂತರ ನಾನು ಕೂಡ ವ್ಲಾಗ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಮಾಡಿರಲಿಲ್ಲ. ಏನಕ್ಕಪ್ಪ ಈಗ ನಾನು ಮಾಡ್ತಾಯಿದ್ದೀನಿ ಅಂತಂದರೆ, ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ, ಒಂದಲ್ಲ ಒಂದಿನ ನಾನು ಕೂಡ ಫ್ಲೈಟಲ್ಲಿ ಹೋಗಬೇಕು ಮತ್ತು ಗೋವಾಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರಿ. ಬಟ್ ಆ ಕನಸು ನನಗೆ ಇವತ್ತು ಈಡೇರಿದೆ. ಫ್ಲೈಟಲ್ಲಿ ಹೋದ ಎಕ್ಸ್ಪೀರಿಯೆನ್ಸು ಮತ್ತು ಗೋವಾಗೆ ಹೋಗೋ ಎಕ್ಸ್ಪೀರಿಯೆನ್ಸು ಎಲ್ಲ ಕೂಡ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಮತ್ತು ಎಷ್ಟು ಖರ್ಚಾಯಿತು ಅನ್ನೋದನ್ನು ಕೂಡ ಲಾಸ್ಟಲ್ಲಿ ನಾನು ಹೇಳ್ತೀನಿ, ಬನ್ನಿ ನೋಡೋಣ.
ನಾವು ವ್ಲಾಗ್ ಮಾಡಬೇಕು ಅಂತ ಏನು ಅಂದ್ಕೊಂಡಿಲ್ಲ, ಸುಮ್ಮನೆ ವೀಡಿಯೋ ಮಾಡಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಟ್ಟಿದ್ದೀವಿ ಅಷ್ಟೇ.
Welcome to Apple Kannada.
ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದು ನಮ್ಮ ಫ್ರೆಂಡ್ ಮನೆಯಿಂದ. ನಾವು ಮಿಡ್ ನೈಟ್ 1 ಓ ಕ್ಲಾಕ್ಗೆ ನಾವು ಕ್ಯಾಬ್ ಬುಕ್ ಮಾಡಿಕೊಂಡು ಏರ್ಪೋರ್ಟ್ ಹತ್ರ ಹೋಗೋದು. ಏನಕ್ಕೆ ಇಷ್ಟು ಬೇಗ ಹೋಗ್ತಾ ಇದ್ದೀವಿ? ನಮ್ಮ ಫ್ಲೈಟ್ ಇದ್ದಿದ್ದು ಮಾರ್ನಿಂಗ್ 5ಕ್ಕೆ, ನಾವು ಬೇಗನೆ ಹೋಗಿದೆ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ಇಮಿಗ್ರೇಷನಲ್ಲಿ ಯಾವ ಥರ ಚೆಕ್ಕಿಂಗ್ ಮಾಡ್ತಾರೆ, ಅಲ್ಲಿ ಎಷ್ಟೊತ್ತಾಗುತ್ತೆ ಟೈಮು ಏನು ಕೂಡ ಗೊತ್ತಿರಲಿಲ್ಲ. ಯಾಕಂದರೆ ಮಿನಿಮಮ್ ಇಲ್ಲ ಅಂತ ಒಂದು 2 ಅವರ್ಸ್ ಆದರೂ ಬೇಕಲ್ಲಿ ಚೆಕ್ಕಿಂಗ್ ಮಾಡೋಕ್ಕೆ. ಅದಕ್ಕೋಸ್ಕರ ನಾವು ಕೂಡ ಬೇಗನೆ ಹೋದವು. ಮತ್ತು ಇನ್ನೂ ನಾವು ಟೈಮ್ ಇರೋದ್ರಿಂದ ಕೂಡ ನಾವು ಕೂಡ ರೀಲ್ಸ್ ಎಲ್ಲ ಮಾಡಿಕೊಂಡು, ಫೋಟೋ ಎಲ್ಲ ತಕ್ಕೊಂಡು, ಅಲ್ಲಿ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಂಡು ನಾವು ಕೂಡ ಇಮಿಗ್ರೇಷನ್ಗೆ ರೆಡಿ ಆಗಿದ್ದು ನಾವಿದ್ದಿದ್ದು. ಬಟ್ ನಾವು ಹೊರಗಡೆ ಹೋಗ್ಬೇಕಾಯಿತು ಅಂತಂದರೆ ಏನೋ ಒಂದು ಪ್ರೂಫ್ ತೋರಿಸ್ಬೇಕಾಯ್ತು. ಆಧಾರ್ ಕಾರ್ಡ್ ಆಗಿರೋದು, ಪ್ಯಾನ್ ಕಾರ್ಡ್ ಆಗಿರೋದು, ವೋಟರ್ ID ಆಗಿರೋದು, ಯಾವ್ದಾದ್ರು ನಾವು ಕೂಡ ಒಂದು ತೋರಿಸ್ಬಿಟ್ಟು ಮತ್ತು ನಾವು ಬುಕ್ ಮಾಡಿರೋ ಟಿಕೆಟ್ನ ನಾವು ಅಲ್ಲಿ ಸ್ಕ್ಯಾನ್ ಮಾಡಾದಮೇಲೆ ಹೊರಗಡೆ ಬಿಡ್ತಾರೆ. ಅಲ್ಲಿ ಹೊರಗಡೆ ಬಿಟ್ಟಾದಮೇಲೆ ನಮ್ಮದು ಕೂಡ ಲಗೇಜ್ ಚೆಕ್ಕಿಂಗ್ ಇತ್ತು. ಸೊ ಅದಕ್ಕೋಸ್ಕರ ನಾವು ಕೂಡ ಲಗೇಜ್ ಚೆಕ್ಕಿಂಗ್ ಮಾಡೋಕ್ಕೆ ನಾವು ಕೂಡ ಬಂದು ಮತ್ತು ಲಗೇಜೆಲ್ಲ ಚೆಕ್ ಎಲ್ಲ ಆಯಿತು. ತಿರ್ಗಾ ಚೆಕ್ ಎಲ್ಲ ಆದಮೇಲೆ ಹೊರಗಡೆ ಮತ್ತು ನಾವು ಕೂಡ ಬೋರ್ಡಿಂಗ್ ಪಾಸ್ ಕಲೆಕ್ಟ್ ಮಾಡಿಕೊಂಡು ಅಲ್ಲಿ ಸೀನ್ರೆಲ್ಲ ಸಖತ್ತಾಗಿತ್ತು. ಟರ್ಮಿನಲ್ 2 ಯಾವ ಥರ ಈಗ ಹೊಸ್ದಾಗಿ ಮಾಡಿದ್ದಾರೆ ಅಂತಂದರೆ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ವೀಡಿಯೋ ಎಲ್ಲ ಮಾಡ್ಕೋತಾ ನಾವು ಕೂಡ ಒಳಗಡೆ ಹೋದೋ. ಅಲ್ಲಿ ಕ್ಯಾಬಿನ್ ಲಗೇಜ್ ಬ್ಯಾಗೆಲ್ಲ ಚೆಕ್ಕಿಂಗ್ ಆದಮೇಲೆ ಇಲ್ಲಿ ನಮ್ಮದು ಬಾಡಿ ಚೆಕ್ಕಿಂಗ್ ಇರುತ್ತೆ ಮತ್ತು ಹ್ಯಾಂಡ್ ಬ್ಯಾಗ್ ಚೆಕ್ಕಿಂಗ್ ಇರುತ್ತೆ. ನಾವು ಏನೇನು ಫ್ಲೈಟ್ ಒಳಗಡೆ ತೊಗೊಂಡೋಗ್ಬೇಕು ಮತ್ತು ಏನೇನು ತೊಗೊಂಡೋಗ್ಬಾರ್ದು ಅನ್ನೋದು ಕೂಡ ಅಲ್ಲಿ ವೀಡಿಯೋದಲ್ಲೆಲ್ಲ ತೋರಿಸ್ತಾ ಇರ್ತಾರೆ ಮತ್ತು ಅಲ್ಲಿ ಬೋರ್ಡಲ್ಲೆಲ್ಲ ಇರುತ್ತೆ. ಅಲ್ಲಿ ಎಲೆಕ್ಟ್ರಾನಿಕ್ಸ್ ಐಟಮ್ ಎಲ್ಲ ಒಂದು ಟ್ರೈನಲ್ಲಿ ಹಾಕಬೇಕು ಮತ್ತು ಇನ್ನೊಂದು ಟ್ರೈನಲ್ಲಿ ಶೂಸು ಮತ್ತು ಬ್ಯಾಗು ಅದು ಇರತಕ್ಕಂಥದ್ದು ಇನ್ನೊಂದು ಟ್ರೈನಲ್ಲಿ ನಾವು ಹಾಕಿ ಅಲ್ಲಿ ಚೆಕಿಂಗ್ ಆದಮೇಲೆ ಅದಾದಮೇಲೆ ನಂತರ ನಾವು ಹೊರಗಡೆ ಹೋಗೋಕ್ಕೆ ಸಾಧ್ಯ. ಸೊ ಎಲ್ಲ ಚೆಕ್ಕಿಂಗ್ ಎಲ್ಲ ಆಯಿತು. ಸ್ವಲ್ಪ ಭಯನೂ ಇತ್ತು, ಏನಕ್ಕೆ ಅಂತಂದರೆ ಫಸ್ಟ್ ಟೈಮ್ ಅಲ್ವಾ, ಬಟ್ ಯಾವ ಥರ ಇರುತ್ತೆ, ಏನಾರು ಕೇಳ್ತಾರೋ ಏನೋ ಒಂದು ಏನೂ ಕೂಡ ಸ್ವಲ್ಪ ಗೊತ್ತಿರಲಿಲ್ಲ. ಆದರೆ ಸ್ವಲ್ಪ ಭಯ ಇತ್ತು. ಸೊ ಅದೆಲ್ಲ ಆಯಿತು, ಚೆಕ್ಕಿಂಗ್ ಎಲ್ಲ ಆಯಿತು. ತಿರ್ಗಾ ಅದಾದಮೇಲೆ ಒಳಗಡೆ ನಾವು ಎಂಟ್ರಿ ಕೊಟ್ಟು ಇಲ್ಲಿ ಯಾವ ಥರ ಇತ್ತು ಅಂದರೆ ಒಂಥರ ಮಾಲ್ ಥರ ಇತ್ತು. ಒಂಥರ ಏರ್ಪೋರ್ಟ್ ಬಂದಿರೋ ಥರ ಫೀಲೇ ಇರಲಿಲ್ಲ. ಇಲ್ಲಿ ಒಳಗಡೆ ಹೋಗ್ತಾ ಹೋಗ್ತಾ ಒಂಥರ ಒಳ್ಳೆ ಮಾಲಲ್ಲಿ ಶಾಪಿಂಗ್ ಏನೋ ಮಾಡ್ಕೊಳ್ಳೋಂಗಿದ್ರೆ ಶಾಪಿಂಗ್ ಮಾಡ್ಕೋಬೋದಿತ್ತು. ಬಟ್ ನೀವು ಇಲ್ಲಿ ಏನೇ ತಗೋತಂದ್ರೆ ಎಲ್ಲ ಎಕ್ಸ್ಪೆನ್ಸಿವ್.
ಚೆಕಿಂಗ್ ಎಲ್ಲ ಆದಮೇಲೆ ನಾವು ಇಲ್ಲಿಗೆ ಬಂದಿದ್ದು ಈಗ ಟೈಮು 1 ಓ ಕ್ಲಾಕ್ ಆಗಿದೆ. ನಾವು ಫಸ್ಟ್ ಟೈಮ್ ಫ್ಲೈಟ್ ಎಕ್ಸ್ಪೀರಿಯೆನ್ಸು ಸೇಲಂ ಗೋವಾನ ಅಂತ ಪ್ಲಾನ್ ಮಾಡಿದ್ದು. ಇನ್ನೇನು ಬಜೆಟ್ ಫ್ರೆಂಡ್ಲಿ ಆಗಿರಲಿ, ಗೋವಾನ ನೋಡಿರಲಿಲ್ಲ ಅಂದ್ಬಿಟ್ಟು ಅದಾದಮೇಲೆ ನಾವು ಗೋವಾ ಪ್ಲಾನ್ ಮಾಡಿದ್ದು ಫ್ಲೈಟ್ನಲ್ಲಿ. ಇವಾಗ ನಾವು ಹೋಗ್ತದೆ ಹಾಗೆ ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ನಾವೀಗ ಬೋರ್ಡಿಂಗ್ ಗೇಟ್ ಹತ್ರ ಹೋಗ್ತಾ ಇದ್ದೀವಿ. ಟರ್ಮಿನಲ್ 2 ಏರ್ಪೋರ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ ಮಾತ್ರ ಒಳಗಡೆ ಎಲ್ಲ. ಇಲ್ಲೇನಾದರೂ ನೀವೇನಾದ್ರು ಒಂದೇ ಐಟಮನ್ನ ಪರ್ಚೇಸ್ ಮಾಡೋಕೆ ಹೊರಗಡೆಕ್ಕಿಂತ ನೀವು ಇಲ್ಲಿ ಡಬಲ್ ದುಡ್ಡು ಕೊಟ್ಟು ನೀವು ಪರ್ಚೇಸ್ ಮಾಡಬೇಕಾಗುತ್ತೆ, ಅಷ್ಟು ಎಕ್ಸ್ಪೆನ್ಸಿವ್ ಇರುತ್ತೆ ಮಾತ್ರ ಇಲ್ಲಿ.
ಇನ್ನೇನು ಸ್ವಲ್ಪ ದೂರ ಬಂದೇ ಬಿಟ್ಟು ನಮಗೆ ಗೇಟ್ ಹತ್ರ.
ಬಟ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿದೆ ಮಾತ್ರ. ಇನ್ನೂ ಫ್ಲೈಟಲ್ಲೆಲ್ಲ ಹೋಗ್ತೀವಿ. ನೀವೇನಾದ್ರು ಇಲ್ಲಿ ಒಬ್ಬರೇನಾರು ಬಂತು ಅಂತಂದರೆ ಮತ್ತು ನಿಮ್ಮ ಜೊತೇಲಿ ಯಾರು ಬಂದಿರ್ತಾರೆ ಡ್ರಾಪ್ ಮಾಡಲಿಕ್ಕೆ, ಅಂಥವ್ರು ಯಾರು ಇತ್ತು ಅಂತಂದರೆ ಅಲ್ಲಿ ಏರ್ಪೋರ್ಟ್ ಇರುತ್ತಲ್ಲ, ಒಳಗಡೆ ಎಂಟ್ರಿ ಮಾಡೋಕ್ಕೆ ಬಿಡೋದಿಲ್ಲ. ನಿಮ್ದು ಅಲ್ಲಿ ಎಂಟ್ರಿ ಪಾಯಿಂಟ್ ಏನಿರುತ್ತೆ ಅಷ್ಟು ಮಾತ್ರ ಇರುತ್ತೆ, ಒಳಗಡೆ ಬಿಡೋದಿಲ್ಲ ಅಲ್ಲಿ. ನಿಮ್ಗೇನೋ ಗೊತ್ತಾಗಲಿಲ್ಲ ಅಂತಂದರೆ ಇಲ್ಲಿ ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾವ್ನೆ ಯಾರೋ ಕೇಳ್ತು ಅಂತಂದ್ರೆ ನೀವು ಎಲ್ಲಿ ಹೋಗ್ಬೇಕು ಏನು ಅವ್ರಿಗೆ ಹೇಳ್ತು ಅಂದ್ರೆ ನಿಮಗೆ ಹೆಲ್ಪ್ ಮಾಡ್ತಾರೆ.
It's very fun bro. Full ಎಲ್ಲ ಏನೇನೋ ಚೆಕ್ಕಿಂಗ್ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಬಂದಿದ್ದೀವಿ. ಬಟ್ ಫ್ಲೈಟ್ ಇನ್ನೆಲ್ಲ ಇದೋ ಗೊತ್ತಿಲ್ಲ. ಬಟ್ ಇಷ್ಟೊತ್ತು ಮಾತಾಡೋಕ್ಕಾಗಿಲ್ಲ, ಅದು ವಾಯ್ಸ್ ಓವರ್ ಕೊಡೋಕೆ ಟ್ರೈ ಮಾಡ್ತೀನಿ.
ಕೊನೆಗೂ ಫ್ಲೈಟ್ ಡಿಪಾರ್ಚರ್ ಆಗೋ ಜಾಗಕ್ಕೆ ನಾವು ಬಂದು, ಬಟ್ ಇಷ್ಟು ಹತ್ರದಿಂದ ನಾವು ಫ್ಲೈಟ್ ನೋಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ನಾವೆಲ್ಲ ಚಿಕ್ಕ ವಯಸ್ಸಿನ ಮೇಲೆ ಫ್ಲೈಟು ಹೋಗೋದನ್ನ ನಾವು ನೋಡ್ತಾ ಇದ್ದೋ, ಬಟ್ ಈಗ ಅದೇ ಫ್ಲೈಟಲ್ಲಿ ನಾವು ಹೋಗ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ.
ಎಲ್ಲಿ ಮುಂದೆ ಅಲ್ಲಿ ಹೋಗಕ್ ಬಿಡಲ್ಲ ಕಣ.
ಇನ್ನೂ 2 ಅವರ್ ಟೈಮ್ ಇತ್ತು, ಯಾಕೆಂದರೆ ನಿದ್ದೆನೂ ಮಾಡಿರಲಿಲ್ಲ, ಇಷ್ಟು ಬೇಗ ಬಂದಿದ್ವು. ಏನು ಮಾಡೋದು, ಇನ್ನೂ 2 ಅವರ್ ಟೈಮ್ ಇದೆ ಮತ್ತು ಅಲ್ಲಿ ಇಲ್ಲಿ ಫ್ಲೈಟೆಲ್ಲ ಹೋಗ್ತಕ್ಕಂಥದ್ದು ಮತ್ತು ಲ್ಯಾಂಡ್ ಆಗ್ತಕ್ಕಂಥದ್ದು ಮತ್ತು ಆಫ್ ಆಗೋದಂತ ನಾನು ನೋಡ್ತಾಯಿದ್ದು. ಇದ್ಯಾವುದು ಗುರು ಫ್ಲೈಟ್ ಈ ಥರ ಇದೆಯಲ್ಲ ಇದು? ನಾವು ಹೋಗ್ತಕ್ಕಂಥ ಫ್ಲೈಟು ಏರ್ ಇಂಡಿಯಾ ಎಕ್ಸ್ಪ್ರೆಸ್. ಇದು ಬಂದು ವಿಸ್ತಾರ, ವಿಸ್ತಾರನೂ ಚೆನ್ನಾಗಿದೆ. ನಮ್ಮ ಏರ್ ಇಂಡಿಯಾ ಎಕ್ಸ್ಪ್ರೆಸ್ಸು ಫ್ಲೈಟು ಇನ್ನೂ ದೂರ ಇದೆ, ಅದಕ್ಕೋಸ್ಕರನೇ ಅವ್ರ ಕಡೆದೇ ಒಂದು ಬಸ್ ಬರುತ್ತೆ, ಆ ಬಸ್ಸಲ್ಲಿ ನಾವು ಕೂಡ ಹೋಗ್ತಾಯಿದ್ದೀವಿ. ಎಷ್ಟು ದೂರ ಅಂತಂದರೆ ಇಲ್ಲಾಂದರೆ ಒಂದು 10ರಿಂದ 20 ನಿಮಿಷ ಬರೀ ಬಸ್ಸಲ್ಲೇ ಹೋಗಿದ್ದೀವಿ, ಅಷ್ಟು ದೂರ ನಿಂತಿತ್ತು ಆ ಫ್ಲೈಟು, ನಾವು ಹೋಗ್ತಕ್ಕಂಥ ಫ್ಲೈಟು. ಹಾಗೆ ಹೋಗ್ತಾ ಹೋಗ್ತಾ ಈ ಫ್ಲೈಟಲ್ಲಿ ಯಾವ ಥರ ನಿಂತಿದೆ ಅಂತಂದರೆ, ಸುಮಾರು ನಾವೊಂದು ಬಸ್ ಸ್ಟ್ಯಾಂಡಲ್ಲಿ ಬಸ್ಗಳು ನಿಂತಿರ್ತವಲ್ಲ, ತುಂಬ ಬಸ್ಗಳು, ಆ ಥರ ತುಂಬ ಫ್ಲೈಟ್ಗಳು ಮಾತ್ರ ಇತ್ತು. ಇದು ಏರ್ ಇಂಡಿಯಾ, ನಾವು ಹೋಗೋದು ಏರ್ ಇಂಡಿಯಾ ಎಕ್ಸ್ಪ್ರೆಸ್.
ಇದೇನು ಪಕ್ಕ.
ಇದೇ ಗುರು ದೊಡ್ಡ ಫ್ಲೈಟು, ಲುಫ್ತಾನ್ಸಾ ಡಬಲ್ ಡೆಕ್ಕರ್ದು. ಈ ಫ್ಲೈಟ್ ತುಂಬ ದೊಡ್ಡದು, 4 ಇಂಜಿನ್ ಇರುತ್ತೆ. ಈ ಫ್ಲೈಟಲ್ಲಿ ಮಸ್ತಾಗಿರುತ್ತೆ ಮಾತ್ರ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಒಳಗಡೆ ಯಾವ ಥರ ಇರ್ಬೋದು ಅದು. ಹಾಗೆ ಸುತ್ತಮುತ್ತ ಎಲ್ಲ ಫ್ಲೈಟ್ ನೋಡ್ತಾ ನೋಡ್ತಿದ್ದಂಗೆ ನಾವು ಜರ್ನಿ ಮಾಡಬೇಕಾದಂಥ ಫ್ಲೈಟ್ ಹತ್ರಕ್ಕೆ ನಾವೀಗ ಬಂದ್ವಿ. ಇದೇ ಫ್ಲೈಟಲ್ಲಿ ನಾವೀಗ ಹೋಗೋದು, Air India Express flight. First time ಗುರು ಹೋಗ್ತಾ ಇರೋದು.
Congratulation brother, congratulation brother, congratulation.
ಹೊರಗಡೆ ಹೋಗ್ತಿದ್ದಾಗೆ ಗಗನ ಸಿಕ್ಕಿದ್ರೆ welcome ಮಾಡ್ತಾ ಇದ್ದಾರೆ. ಏನು ಇಂಜಿನ್ ಸೌಂಡ್ ಗುರು ಇಷ್ಟು ಜೋರಾಗಿ, ಯಪ್ಪ. ಆಯ್ತು ಅಂತ ಹೊರಗಡೆ ಎಂಟ್ರಿ ಆದವು. ನಾವು ಬುಕ್ ಮಾಡಿದ್ದು 2 ವಿಂಡೋ ಸೀಟು ಮತ್ತು ಇನ್ನೊಂದು ಸೆಂಟ್ರದು ನಾರ್ಮಲ್ಲು. ನೀವೇನಾರ ನಾರ್ಮಲ್ ಸೀಟ್ ಏನಾರ ತಾಳ್ತೀನಿ ಅಂತಂದರೆ ನಾರ್ಮಲ್ ಪ್ರೈಸ್ ಇರುತ್ತೆ, ನೀವೇನಾರು ವಿಂಡೋ ಸೀಟ್ ಏನೋ ಬೇಕಂದರೆ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ.
ಈಗ.
ಅಲ್ಕ ನನ್ ಮಗ ನೋಡಿ ಹೆಂಗ ಒಳ್ಳೆ ಕಳ್ಳ ಇದ್ದಂಗೆ. ಶೀಲ ಬಾಕ ನೈಸಾ.
ಓಪನ್ ಮಾಡಿ ನೋಡ್ತೀವಿ, ಅರ್ಲಿ ಮಾರ್ನಿಂಗು ವ್ಯೂ ಮಾತ್ರ ಮಸ್ತು. ಹಾಗೆ ಸರಿ ಮಟ್ಟು ಬುಕ್ ಎಲ್ಲ ಇತ್ತು ಮೆನುದು, ಸರಿ ಮಟ್ಟು ಗೈಡ್ಲೈನ್ಸ್ ಎಲ್ಲ ನೋಡ್ತಾ ಇದ್ದವು.
तथा न्यू मास्टर प्रोग्राम के सभी मेंबर और हमारे कोशर पार्टनर एयर इंडिया का हार्दिक स्वागत करते हैं।
ಫ್ಲೈಟೆಲ್ಲ ಕೂತಿದ್ದೀವಿ, AC ಎಲ್ಲ ಹಾಕಿದ್ದಾರೆ.
इस विमान के कप्तान श्री
ಬೇರೆದೆಲ್ಲ ನೋಡಿದಾಗ ಕಾಫಿದಾಗಿರ್ಬೋದು ಮತ್ತು ಜ್ಯೂಸ್ದು ಅದು ಅಷ್ಟೇ, ಏನೇ ತಗೊಂಡ್ರು 200 300 ರುಪೀಸು, ತುಂಬ ಎಕ್ಸ್ಪೆನ್ಸಿವು. ನೋಡ್ತೀವಿ, ಒಂದೇ ಯಾವ್ದಾರು ತಗೋ ಪಿಕ್ ಮಾಡಿದ್ರು ಕೂಡ 300 ರೂಪಾಯಿ. ಸರಿ ಬೇಡ ಅಂದ್ಬಿಟ್ಟು ಹಂಗೆ ಸೈಲೆಂಟಾಗಿ ಅಲ್ಲೇ ಇಟ್ಟೋಗರು. ನೀವೇನಾರು ಫ್ಲೈಟ್ ಬುಕ್ ಮಾಡ್ಬೇಕಾದ್ರೆ ಏನಾರು ಮೀಲ್ಸ್ ಏನಾರ ಬುಕ್ ಮಾಡಿತ್ತು ಅಂತಂದರೆ ಅದರಲ್ಲೇ ಕಾಂಪ್ಲಿಮೆಂಟ್ರಿ ಕೊಡ್ತಾರೆ, ಇಲ್ಲ ಅಂತಂದ್ರೆ ನೀವು ಎಕ್ಸ್ಟ್ರಾ ಪೇ ಮಾಡಿ ತಗೋಬೇಕಾಗತ್ತೆ. ಔಟ್ಸೈಡ್ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು.
Just exits on this aircraft. Two doors in the front, two doors at the rear, and four exits over the wings. The aircraft identified by the exit signs. In case of an emergency, floor plan process strip lights will guide you to the
so ಲೈಟೆಲ್ಲ off ಆಯಿತು, ಈಗ ಟೇಕ್ ಆಫ್ ಆಗ್ತಾ ಇದೆ. ಸ್ಟಾರ್ಟಿಂಗ್ ನಿಧಾನಕ್ಕೆ ಹೋಯ್ತಾ ಇದೆ, ಹಂಗೆ ಹೋಗ್ತಾ ಇದೆ ಹೋಗ್ತಾ ಇದೆ, 300 ಸ್ಪೀಡಲ್ಲಿ ಹೋಗ್ತಾ ಇದೆ. ಹಾರ್ತು ಹಾರ್ತು ಹಾರ್ತು, ಟೇಕ್ ಆಫ್ ಆಯಿತು. ಯಾವ ರೀತಿ ಹಾರ್ತು ಅಂತಂದರೆ
ಒಂದು ದಿನ it has flight. ಅದು ಹಾರ್ತು, ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ 200 ಅಡಿ ಹೋಯ್ತು, 300 ಅಡಿ ಹೋಯ್ತು, 500 ಅಡಿ ಹೋಯ್ತು, 600 ಅಡಿ ದಾಟ್ತು, 700 ಅಡಿ ದಾಟ್ತು. ನನಗೆ ಭಾಳ ಸಂತೋಷ ಆಯ್ತು ಅವತ್ತು, ಭಾಳ ಸಂತೋಷ ಆಯಿತು. ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು ಸಂತೋಷ ಆಯ್ತು ಅವತ್ತು, ನಾನೇ ರೆಕ್ಕೆ ಕಟ್ಟಿ ಹಾರುವಷ್ಟು. ಅದನ್ನು ನನಗೆ ಇವತ್ತಿಗೂ ವರ್ಡ್ಸಲ್ಲಿ.
ಇಡೀ ಬೆಂಗಳೂರೇ ಕಾಣಿಸ್ತದೆ ಮಾತ್ರ ಈ ನೈಟಲ್ಲಿ, ಈ ಫ್ಲೈಟ್ ಜರ್ನಿಲಿ ಮಾತ್ರ ಮಸ್ತು. ಅರ್ಲಿ ಮಾರ್ನಿಂಗು ಯಾವ ಸ್ಪೀಡಲ್ಲಿ ಹೋಗ್ತದೆ, 400 ಇಲ್ಲ ಒಂದು 500 ಸ್ಪೀಡಲ್ಲಿ ಹೋಗ್ತಾಯಿದೆ ಮಾತ್ರ. ಈ ಸ್ಪೀಡಲ್ಲಿ ಹೋಗ್ತಾರೆ ನಮಗೇನೋ ಫೀಲ್ ಆಗ್ತಾಯಿಲ್ಲ, ಸುಮ್ಮನೆ ಎಲ್ಲೋ ಒಂಥರ ಮೇಲೆ ನಿಂತ್ಕೊಂಡಿರೋ ಥರ ಆ ಥರ ಫೀಲ್ ಆಗ್ತಾಯಿದೆ ಮಾತ್ರ. ಈಗೆಲ್ಲ ಒಂಚೂರು ಮೂವ್ಮೆಂಟ್ ಕಾಣಿಸ್ತಾ ಇದೆ ಅಷ್ಟೇ. ಒಂಥರ ಕ್ರಾಸ್ ಆಗ್ಬೇಕಾದ್ರೆ ಹಂಗೆ ಒಂಥರ ಮನಿಕೊಳ್ಳೋ ಥರ ಆಗುತ್ತೆ, ವಾಲ್ತಾ ಇರೋ ಥರ ಒಂದು ಸೈಡು. ಈ ಫ್ಲೈಟಲ್ಲಿ ತುಂಬ ಜನ ಎಲ್ಲ ಹೋಗಿರ್ತಾರೆ, ಬಟ್ ಅವ್ರಿಗೆಲ್ಲ ಇದು ನಾರ್ಮಲ್ ಅನಿಸುತ್ತೆ. ನಮಗೆ ಫಸ್ಟ್ ಟೈಮ್ ಹೋಗಿರೋದ್ರಿಂದ ಈ ಸಂತೋಷ ಅಂತೂ ತುಂಬಾ ಇತ್ತು. ಗೈಸ್, ಆಲ್ರೆಡಿ ನಾವು ನೋಡ್ತಾ ನೋಡ್ತಾ ಆಲ್ರೆಡಿ ಬೆಳಕಾಯಿತು, ಮಾರ್ನಿಂಗ್ ಆಯಿತು. ಈ ಕಡೆ ಸನ್ರೈಸ್ ಆಗ್ತಾಯಿದೆ, ಈ ಕಡೆ ಕೆಳಗಡೆ ನೋಡ್ತು ಅಂತಂದರೆ ಗೋವಾ ಫುಲ್ ವ್ಯೂ ಕಾಣಿಸ್ತಾ ಇದೆ. ಈಗಾಗಲೇ ನಮ್ಮದು ಲ್ಯಾಂಡ್ ಆಗ್ತಾ ಇದೆ. ಈಗ ನೀವು ನೋಡ್ತಾ ಇರೋ ಕೆಳಗೆ ಇರೋದೆಲ್ಲ ಫುಲ್ಲು ಗೋವಾ. ಇಳಿಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ, ನೋಡೋಣ ಯಾವ ಥರ ಅಂತ. ಅಂತೂ ಇಂತೂ ಗೋವಾ ಏರ್ಪೋರ್ಟ್ ಹತ್ರ ಬಂದವು.
ಇಳಿಬೇಕಾದ್ರೆ ಅಷ್ಟೇ ಸ್ವಲ್ಪ ಒಂಥರ ಭಯ ಆಗುತ್ತೆ.
ಏರ್ಪೋರ್ಟ್.
ಇಳಿತು ಇಳಿತು ಇಳಿತು. ಯಪ್ಪ, ಏನು ಹಿಂಗೆ ನಡುಗ್ತದೆ ಇದು. ಆ ವಿಂಗ್ಸ್ ಹತ್ರ ಹಂಗೆ ಹಂಗೆ ಮೇಲ್ಗಡೆ ಎತ್ಕೊಂಡ್ಬಂದು ಒಂಥರ ಬ್ರೇಕ್ ಥರ.
ಎಲ್ಲ ಓಪನ್
ಟೇಕ್ ಆಫ್ ಆಗ್ಬೇಕಾದ್ರೆ ಮಾತ್ರ, ಲ್ಯಾಂಡ್ ಆಗ್ಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಮೇಲ್ಗಡೆ ಎಲ್ಲ ಹೋಗ್ತಾ ಇರ್ಬೇಕಾದ್ರೆ ಅಂಥದ್ದೇನು ಇದಿರಲ್ಲ.
ಏನಂತ ಫ್ಲೈಟ್ಸೇ ಇಲ್ಲ ಇಲ್ಲಿ.
ಅದರಲ್ಲೂ ಇಂಜಿನ್ ಪಕ್ಕ ಕುತ್ಕೊಂಡ್ಬಿಟ್ಟು ಆಲೆ ಒಂದು ಒಂಥರ ಔಟ್ ಆದಂಗೆ ಆಗ್ತಾಯಿದೆ. ಯಾಕೆಂತಂದರೆ ಇಂಜಿನು ಫುಲ್ ಹೆವಿ ಸೌಂಡು ಗುರು. Welcome to Goa. ಅಂತೂ ಇಂತೂ ಫೈನಲಿ ಗೋವಾಗೆ ರೀಚ್ ಆದೋ ಸೇಫಾಗಿ. ಇವಾಗ ಈ ಫ್ಲೈಟ್ಗೆ ಟಾಟಾ ಬಾಯ್ ಬಾಯ್ ಹೇಳೋಂಥ ಸಮಯ ಬಂದಾಯ್ತು. ನಾವೆಲ್ಲ ಟ್ರಾವೆಲ್ ಎಕ್ಸ್ಪೀರಿಯೆನ್ಸನ್ನು ಮಾಡಿದ್ದೀವಿ, ಬಟ್ ಫ್ಲೈಟ್ ಒಂದು ಮಾಡಿರಲಿಲ್ಲ. ಈ ಫ್ಲೈಟ್ದು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಟ್ರಾವೆಲ್ ಮಾತ್ರ ತುಂಬಾ ಸೇಫಾಗಿ ಚೆನ್ನಾಗಿತ್ತು. ಫ್ಲೈಟಿಂದ ಏರ್ ಇಂಡಿಯಾ ಬಸ್ ಬಂತು. ಬಸ್ ಮುಖಾಂತರ ನಾವು ಹೋಗ್ತಾಯಿದ್ದೀವಿ. ಯಾಕಂದರೆ ಇಲ್ಲಿ ಕೆಳಗಡೆ ನಡೆಯೋಕ್ಕೂ ಬಿಡಲ್ಲ, ಮತ್ತು ಇಲ್ಲಿ ಫೋಟೋ ತಗೋಬೇಕು, ವೀಡಿಯೋ ಮಾಡಬೇಕು ಅಂದರೆ ಇಲ್ಲಿ ಪೊಲೀಸ್ನವ್ರು ಬಿಡೋದಿಲ್ಲ. ಸರಿ, ಬಸ್ ಒಳಗೆ ಕೂತ್ಕೊಂಡು ವೀಡಿಯೋ ಎಲ್ಲ ಮಾಡಿದ್ವು. ಇಂಡಿಗೋ ಫ್ಲೈಟ್ಸ್, ಇಂಡಿಗೋ ಸಖತ್ತಾಗಿರುತ್ತೆ ಫ್ಲೈಟು. ಆಲ್ರೆಡಿ ಸನ್ರೈಸ್ ಆಗ್ತಾಯಿದೆ. ಅಲ್ಲಿ ನಾವು ಫ್ಲೈಟ್ ಹತ್ತಿದ್ದು 5:15, ಇಲ್ಲಿ ರೀಚ್ ಆಗಿದ್ದು ನಾವು 6:30. ಆಲ್ಮೋಸ್ಟು 1.25 ಅವರು ನಾವು ಇಲ್ಲಿ ಬಂದಿದ್ದೀವಿ. ಅಲ್ಲಿಂದ ಇಲ್ಲಿ ಸ್ವಲ್ಪ ದೂರನೇ ಇದೆ. ಎರಡು ಗೋವಾ ಏರ್ಪೋರ್ಟು ಇಲ್ಲಿ ಸ್ವಲ್ಪ ಚಿಕ್ಕದು. ನಮ್ಮ ಬೆಂಗಳೂರು ಏರ್ಪೋರ್ಟ್ ಬಂದು ದೊಡ್ಡ ಏರ್ಪೋರ್ಟು.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು. ಎಂತ ಎಂತ ಮಂಡೆ ಎಲ್ಲ ಹಚ್ಚುದು ಅರ್ಥ ಆಯ್ತಾ? ಆಯ್ತು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು. ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ.
ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಲಗೇಜ್ ಬರೋ ಅಂತ ನೋಡ್ತಾ ಇದ್ದಾರೆ. ಲಗೇಜು ನಮ್ದಲ್ಲ ಅದು. ಆ ಫ್ಲೈಟ್ ಕೆಳಗಡೆ ಇರ್ತದಲ್ಲ ಲಗೇಜು, ಅಲ್ಲಿಂದ ಇಲ್ಲಿ ಕಳಿಸ್ತಾರೆ ಈ ಬೆಲ್ಟ್ಗೆ. ಈ ಬೆಲ್ಟ್ ಮುಖಾಂತರ ನಾವು ಕಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂತಾರೆ, ಎಲ್ಲ ಲಗೇಜು ಸೇಮ್ ಒಂದೇ ಕಲರ್ ಇರ್ತದೆ. ನಾವು ನೋಡ್ಬೇಕು, ಯಾಕೆಂದರೆ ಲಗೇಜ್ ಮೇಲೆ ಸ್ಟಿಕ್ಕರ್ ಇರ್ತದೆ. ನೇಮ್ ನೋಡ್ಕೊಂಡು ಕನ್ಫರ್ಮ್ ಆದಮೇಲೆ ನಾವು ಲಗೇಜ್ ಪಿಕ್ ಮಾಡ್ಕೊಂಡು ಹೋಗ್ಬೇಕು. ಇದು ನಮ್ದಾ ಇದು? ಇಲ್ಲ, ಇದು ನಮ್ದಲ್ಲ. ಇನ್ನು ಎಲ್ಲಿದೆ ಗುರು? ಬೇಗ ಕಳಿಸಿ ಗುರು. ಆಯಿತು, ಇದೇ ನಮ್ಮ ಲಗೇಜ್ ಪಿಕಪ್ ಮಾಡ್ದು ಇನ್ನೊಂದು ಬರಬೇಕು.
ಬೇಗ ಲಗೇಜ್ ಹಿಂಗೆ ಬಿಸಾಕ್ಬಿಡ್ತಿದ್ದು. ಓಹೋ, ಭಾರಿ ಡೇಂಜರ್ ಐತಪ್ಪ ಇದು.
ಇನ್ನೊಂದು ಲಗೇಜ್ ಬರಲೇ ಇಲ್ವಲ್ಲ. ಒಂದು ಬಂತು.
ಇನ್ನೊಂದು ಬ್ಯಾಗ್ ಬಂತು, ಈಗ ಪಿಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಇವಾಗ ನಾವು ಗೋವಾ ಏರ್ಪೋರ್ಟ್ನಿಂದ ಚೆಕ್ಔಟ್ ಆದ ನಂತರ ಒಂದು ಕ್ಯಾಬ್ನ ಬುಕ್ ಮಾಡಿಕೊಂಡು ಇಲ್ಲಿ ಮತ್ತು ನಿಮಗೆ ರ್ಯಾಪಿಡ್ ಆಗಲಿ ಮತ್ತು ಓಲಾ, ಯೂಬರು ಯಾವ ಆ್ಯಪು ಕೂಡ ಇಲ್ಲಿ ವರ್ಕ್ ಆಗಲ್ಲ. ಇಲ್ಲಿ ಗೋವಾ ಗೌರ್ಮೆಂಟ್ ಏನು ಮಾಡಿದೆ ಅಂತಂದ್ರೆ ಅವ್ರದ್ದೇ ಒಂದು ಅಫಿಷಿಯಲ್ ಒಂದು ವೆಬ್ಸೈಟ್ ಕ್ಯಾಬ್ಸ್ ಇದೆ, ಗೋವಾ ಮೈಲ್ಸ್ ಆ್ಯಪು. ಈ ಒಂದು ಗೋವಾ ಮೈಲ್ಸು ಯೂಸರ್ ಫ್ರೆಂಡ್ಲಿ ಆಗಿದೆ ಮತ್ತು ಪ್ಯಾಸೆಂಜರ್ ಸೇಫ್ಟಿಗೋಸ್ಕರ ಈ ಒಂದು ಆ್ಯಪ್ನ ಇಟ್ಟಿದ್ದಾರೆ. ಇದರಲ್ಲಿ ಅಂತಂದರೆ ಎರಡು ಥರ ಡಿವೈಡ್ ಆಗಿದೆ, ಒಂದು ನಾರ್ತ್ ಗೋವಾ, ಇನ್ನೊಂದು ಸೌತ್ ಗೋವಾ. ಅದರಲ್ಲಿ ನಾವು ಹೋಗ್ತಿರ್ತಕ್ಕಂಥದ್ದು ನಾರ್ತ್ ಗೋವಾ. ಅದರಲ್ಲಿ ಮೇನ್ ಮೇನ್ ಸಿಟೀಸ್ ಇದೆ, ಯಾವುದಂತಂದರೆ ಪಣಜಿ, ಮಪುಸ, ಬಿಚೋಳಿ ಮತ್ತು ಓಲ್ಡ್ ಗೋವಾ ಅಂತ ಇದೆ. ನಾವು ಸೌತ್ ಗೋವಾ ಏರ್ಪೋರ್ಟಿಂದ ನಾವು ಬುಕ್ ಮಾಡಿದ್ದು ಪಣಜಿಗೆ. ಗೋವಾ ಏರ್ಪೋರ್ಟ್ನಿಂದ ಪಣಜಿ ಗೋವಾಗೆ ಇಲ್ಲ ಅಂತಂದರೆ ಒಂದು 30 ಕಿಲೋಮೀಟ್ರ್ ಇದೆ. ಬ್ರಿಡ್ಜ್ ಮುಖಾಂತರ ಹೋಗ್ಬೇಕು. ಇಲ್ಲೆಲ್ಲ ವ್ಯೂ ಮಾತ್ರ ಮಸ್ತಾಗಿದೆ ಮಾತ್ರ. 45 ಮಿನಿಟ್ಸ್ ಜರ್ನಿ ಆಗುತ್ತೆ ಇಲ್ಲಿಂದ. ನಾವು ಪಣಜಿಯಿಂದ ಬಸ್ ಹತ್ಕೊಂಡು ನಾವು ಹೋಗಿದ್ದೆ ಮಪುಸ. ಏನಕ್ಕಪ್ಪ ಅಂತಂದರೆ ಮಪುಸದಲ್ಲಿ ನಾವು ಬೈಕ್ನ ರೆಂಟ್ ತಗೋಬೇಕು, ಅಲ್ಲಿಂದ ನಾವು ರೂಮ್ನ ಬುಕ್ ಮಾಡ್ಕೊಂಡಿದ್ದು ಮುಂಚೆನೇ. ನಾವು ಬಂದಿದ್ದು ಇದೇ ಬಸ್, ಇದೊಂದು ಗೌರ್ಮೆಂಟ್ ಬಸ್ ಅಂತ ನೋಡಪ್ಪ ಯಾವ ಥರ ಇದೆ ಅಂತಂದರೆ. ಮಪುಸ ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇಲ್ಲಿ ಕೂಡ ಬೈಕೆಲ್ಲ ರೆಂಟು ಸಿಗ್ತವೆ. ಪರ್ ಡೇ 400 ರುಪೀಸು. ನಾವು ರೆಂಟು ತಗೊಳಕ್ಕಿಂತ ಮುಂಚೆ ಇದೆಲ್ಲ ನಾವು ಚೆಕ್ ಮಾಡ್ಕೋಬೇಕು, ಗಾಡಿ ಕಂಡೀಷನ್ ಎಲ್ಲ ವೀಡಿಯೋ ಮಾಡಿ ಅವ್ರು ಕಳಿಸ್ಬೇಕಾಗುತ್ತೆ. ನಾವು ರೂಮ್ ಬುಕ್ ಮಾಡಿದ್ವಿ ಎಲ್ಲಿ ಅಂತಂದರೆ ಕಲಗಂಡ್ ಬೀಚ್ ಹತ್ರ. ಸಾಂಗ್ ಆಡ್ಕೊಂಡು ಹೋಗ್ತಾ ಇದ್ದ ಗುರು. ಇದೇ ಸಾಂಗ್ ಆಡ್ಕೊತಾ ಬಂದಿದ್ದು. ನಾವೆಲ್ಲಿಗಪ್ಪ ಅಂತಂದರೆ ರೂಮ್ ಬುಕ್ ಮಾಡ್ಕೊಂಡಿದ್ವಲ್ಲ ಅಲ್ಲಿಗೆ ಬಂದಿದ್ದು. ನಾವು ಕಲ್ಗುಂಡ್ ಬೀಚ್ ಹತ್ರ ಎಲ್ಲ ನಾವು ಕೂಡ ಎಲ್ಲ ಈಜಾಡ್ದೋ. ಏನಕ್ಕಪ್ಪ ಅಲ್ಲಿ ವೀಡಿಯೋ ಮಾಡಲಿಲ್ಲ ಅಂತ ಮೊಬೈಲ್ ನಾವು ಯಾರು ಕೂಡ ತೊಗೊಂಡೋಗಿಲ್ಲ. ಅಲ್ಲೆಲ್ಲ ನಾವು ಎಲ್ಲ ಎಂಜಾಯ್ ಮಾಡ್ಕೊಂಡು ನಾವೀಗ ಹೋಗ್ತಾ ಇದೀವಿ ನೈಟು. ಎಲ್ಲಿಗಪ್ಪ ಅಂತಂದರೆ ಬಾಗಾ ಬೀಚ್ ಹತ್ರ. ನಾವು ಎರಡು ಬೈಕ್ ರೆಂಟ್ ಮಾಡಿದ್ದು. ಆ ಬೈಕ್ ನಾವು ಅಲ್ಲಿ ಆಚೆ ನಿಲ್ಲಿಸ್ಬಿಟ್ಟು ನಾವು ಬರ್ತಿದ್ದಂಗೆ ಏನು ಸೌಂಡು ಗುರು, ಏನು ವೈಬ್ಸು, ಪಾರ್ಟಿ ವೈಬ್ಸು ಎಲ್ಲ ಯಾವ ಥರ ಡ್ಯಾನ್ಸ್ ಮಾಡ್ತಾರೆ ನೋಡು ಗುರು. ಎಲ್ಲಿ ಗೋವಾ ಅಂತಂದರೆ ಸುತ್ತಮುತ್ತ ಎಲ್ಲಿ ನೋಡ್ರು ಬರೀ ಡ್ಯಾನ್ಸು ವೈಬ್ಸು. ಅಲ್ಲ ಗುರು, ನಮ್ಮ ನಾವು ಇಲ್ಲಿ ನಾರ್ಮಲ್ ಫೋಟೋ ಗೀಟೋ ತೆಗೆಸ್ಕೊಳ್ಳೋಣ ಅಂತ ಹೋದರೆ ಬನ್ನಿ ಸರ್ ಕುತ್ಕೊಳ್ಳಿ ಸರ್ ಕುತ್ಕೊಳ್ಳಿ ಸರ್ ಅಂತಾರೆ. ಇಲ್ಲಪ್ಪ ನಮ್ಗೇನೋ ಬೇಡ ಅಂತಂದ್ರೂ ಕೇಳೋದಿಲ್ಲ. ಅದಕ್ಕೋಸ್ಕರ ಎಲ್ಲಿ ಬೇಡ ಫೋಟೋ ಅಂದ್ಬಿಟ್ಟು ನಾವು ಮುಂದೆ ಹೋಯ್ತೀವಿ, ಅಲ್ಲೂ ಹಂಗೆ ಮಾಡ್ತಾರೆ. ಥೋ ಅಜ್ಜಿ ಬೇಡ, ಇವ್ರ ಸವಾಸನೆ ಬೇಡ ಅಂದ್ಬಿಟ್ಟು ನಾವೇನು ಮಾಡ್ದು ಅಂತಂದರೆ ಸ್ವಲ್ಪ ದೂರ ಹೋದ ಯಾರು ಇರೋದಿಲ್ಲ ಆ ಜಾಗದಲ್ಲಿ ನಾವು ಕೂಡ ಫೋಟೋನ ತೆಗೆಸ್ಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡು ಹಂಗೆ ಹೋಗ್ತಾ ಇದ್ದೋ ಗುರು. ನಾವು ಏನಾರು ಈ ಥರ ಡ್ಯಾನ್ಸ್ ಮಾಡೋಕು ಅಂತಂದ್ರೆ ಇಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಆರಾಮ ಡ್ರಿಂಕ್ಸ್ ಮಾಡ್ಕೊಂಡು ಹೋಯ್ತು ಅಂತಂದ್ರೆ ನಾವು ಕೂಡ ಆ ಥರ ಡ್ಯಾನ್ಸ್ ಮಾಡೋಕ್ಕೆ ಚಾನ್ಸ್ ಇರುತ್ತೆ. ಕಾರಣ ಮಾಡಲಿಲ್ಲ.
ದೋಸ್ತಾ ನೋಡಿ, ನೀನು ಎಣ್ಣೆ ಕೇಳ್ತಿದ್ದಲ್ಲ, ಗೋವಾದಾಗ ಹಿಂಸೆ ಕೊಡ್ತಿದ್ದಲ್ಲ, ಎಣ್ಣೆ ತಾಂಬ ಎಣ್ಣೆ ತಾಂಬ ಅಂತ. ನೀನು ಲೈಫಲ್ಲಿ ಕುಡ್ದಿರೋದು ಅಂಥ ಎಣ್ಣೆ ಇಲ್ಲ ಐತೆ. ನೀನು ಯಾವ್ದು ಬೇಕು ಹೇಳೋ ತಾಂಬತ್ತೀನಿ. ಯಾವ್ದಾರ ಒಂದು ಸೆಲೆಕ್ಟ್ ಮಾಡಿ ನೋಡು, ನೀ ಟ್ರೈ ಮಾಡಿ. ಯಾವ್ದಾರು ಹೊಸ ಹೊಸದಾಗೆಲ್ಲ ಒಂದೈತೆ ಮಾತ್ರ, ಮಸ್ತಾಗಿರುತ್ತೆ ಮಾತ್ರ. ಹಂಗೆ ತಲೆ ಗಿಮ್ ಅನ್ಬೇಕು. ಎಲ್ಲ ನೋಡ್ಕೊಂಡು ಇಲ್ಲಿ ಒಳಗಡೆ ಒಂದು ರೆಸ್ಟೋರೆಂಟ್ ಇದೆ. ಆ ರೆಸ್ಟೋರೆಂಟ್ ಒಳಗಡೆಯಿಂದ ನಾವು ಎಂಟ್ರಿ ಕೊಡ್ತಿದ್ದಂಗೆ ವ್ಯೂ ಮಾತ್ರ ಯಾವ ಥರ ಇತ್ತು ಅಂತಂದರೆ ಮಸ್ತ್. ಆ ಕಡೆ ಸುತ್ತ ಎಲ್ಲ ಒಂಥರ ಬೋಟು, ಮೀನು ಹಿಡಿತಾ ಇದ್ದಾರೆ. ಹಾಗೆ ನಾವಿಲ್ಲಿ ಬಂದಿದೆ. ಈ ಬೀಚ್ ಹೆಸರು ಬಂದ್ಬಿಟ್ಟು ಅಂಜುನಾ ಬೀಚ್. ಈ ಬೀಚ್ನಲ್ಲಿ ನೋಡಿ ಯಾರು ಒಬ್ಬರು ಇರೋದಿಲ್ಲ. ಇದೊಂಥರ ಪ್ರೈವೇಟ್ ಬೀಚ್ ಥರ, ಬಟ್ ಎಲ್ಲರೂ ಬರ್ಬೋದು. ಈ ಬೀಚಲ್ಲಿ ಯಾರೂ ಇರೋದಿಲ್ಲ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ಆರಾಮಾಗಿ ವ್ಯೂ ಎಲ್ಲ ನೋಡ್ಕೊತಾ ಒಳ್ಳೆ ಮಸ್ತಾಗಿರುತ್ತೆ ಗುರು. ಈ ಬೀಚಲ್ಲಿ ಒಬ್ರು ಅಂದ್ರೆ ಒಬ್ಬರು ಇರೋದಿಲ್ಲ ಯಾರೂ. ಆರಾಮಾಗಿ ನೀವೇನಾರ ಇಲ್ಲಿ ಫೋಟೋ ತಗೋಬೋದು, ಮತ್ತು ವೀಡಿಯೋಸ್ ಏನಾರು ತಗೋಬೇಕು, ಇಲ್ಲ ರೀಲ್ಸ್ ಗಿಲ್ಸ್ ಏನಾರು ನೀವೇನಾರು ಮಾಡ್ತೀವಿ ಅಂತಂದರೆ ಈ ಬೀಚ್ ನೀವು ಆರಾಮಾಗಿ ಬರ್ಬೋದು, ಯಾರೂ ಇರೋದಿಲ್ಲ. ಮತ್ತು ಏನಪ್ಪ ಅಂತಂದರೆ ಇಲ್ಲಿ ನೀವು ಸ್ವಿಮ್ಮಿಂಗ್ ಮಾಡೋಕ್ಕಾಗಲ್ಲ. ಏನಕ್ಕಪ್ಪ ಅಂತಂದರೆ ಇಲ್ಲಿ ಜಾಸ್ತಿ ಆಳ ಇರುತ್ತೆ. ಯಾವ ಟೈಮಲ್ಲಿ ಅಲೆ ಜಾಸ್ತಿ ಬರುತ್ತೆ ಕಮ್ಮಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ.
Hello guys, welcome to my new video. ಇವತ್ತು ನಾವು ಅಂಜನಾ ಬೀಚಲ್ಲಿದ್ದೀವಿ ಗಾಯ್ಸ್. ಯಾವ ರೇಂಜಿಗಿದೆ ಅಂದರೆ ಮಸ್ತಾಗಿದೆ. ಇಲ್ಲಿ ನನ್ನ ಮಗ ನೋಡ್ರೆ ಬರೀ ಒಂದು ಬರೀ ಇದೇ ಆಗೋಯ್ತು. ಪಾಪ ಅವ್ರನ್ನಂತೂ ಏನು ಕರ್ಕೊಂಬಂದು ನಂಗೆ ಗೊತ್ತಿಲ್ಲ, ಬರೀ ಅವಾಗಲೇ ಇದೊಂದೇ ಆಗೋಯ್ತು. ಬರೀ ಒಂದು ವಿಡಿಯೋ ಮಾಡು, ಒಂದು ಫೋಟೋ ಹಿಡಿ, ಇಲ್ಲಿ ಬರೀ ತುಂಬ ಇದೆ ಕೆಲಸ ಗುರು. ಒಂದು ಎಲ್ಲ ಮೀನು ಹಿಡಿಯೋಕೆ ಹೋಗೋರು, ಏನು ಹಿಡಿಯೋಕೆ ಹೋಗೋರೋ ಗೊತ್ತಿಲ್ಲ. ಇಲ್ಲೆಲ್ಲ ಒಳ್ಳೆ ಒಳ್ಳೊಳ್ಳೆ ಸ್ಟೋನ್ಸ್ಗಳು ಸಿಗ್ತೈತಪ್ಪ. ನಾನು ಎಷ್ಟೋ ಬೀಚ್ಗಳು ನೋಡಿದ್ದೀನಿ, ಆದರೆ ಈ ಪಟ್ಟಿ ಈ ಥರ ಕಲ್ಲುಗಳು, ಒಳ್ಳೊಳ್ಳೆ ಕಲ್ಲುಗಳು ಸಿಗ್ತವೆ, ಬ್ಲ್ಯಾಕ್ ಸ್ಟೋನ್ಸ್ ಎಲ್ಲ. ಆದರೆ ನಾನು ತಲೆ ಕೆಡ್ಸ್ಕೊತಿಲ್ಲ. ಈ ವಿಡಿಯೋಸ್ ಹೆಂಗೆ ಬರ್ತದೋ ನನಗೆ ಗೊತ್ತಿಲ್ಲ. ನಾಳೆ ನಮ್ಮ ಮನೇಲಿ ನಮ್ಮ ಅಮ್ಮ ಟಿವಿಲಿ ನೋಡಬೇಕು, ಅದಕ್ಕೋಸ್ಕರ ಈ ಥರ ವೀಡಿಯೋ ಮಾಡ್ತಾಯಿದ್ದೀನಿ. ಎಷ್ಟೊಂದು ವೀಡಿಯೋಸ್ಗಳು ಮಾಡಿದ್ದೀನಿ, ಅವೆಲ್ಲ ಎಡಿಟ್ ಮಾಡೋಕೆ ನನಗಂತೂ ಬರೋಲ್ಲ. ಯಾರು ಎಡಿಟ್ ಮಾಡ್ತಾರೋ ಅವ್ರುಗಳ್ಗೆ ಕೊಟ್ಟು ಪುನೀತ್ಗೆಲ್ಲ ಒಂದು ಎಡಿಟ್ ಮಾಡಿಸಿ ಒಂದೇ ಒಂದು ವೀಡಿಯೋ ಮಾಡಿ ನಮ್ಮ ಫ್ಯಾಮಿಲಿಗೆ ಮನೇಲಿ ಕುತ್ಕೊಂಡೆ ಗೋವಾ ತೋರಿಸ್ತೀನಿ.
ಇವಾಗೆಲ್ಲ ನಾವೆಲ್ಲ ಮ್ಯಾಗಿ ತಿನ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಬೀಚ್ ಬಂದು ಕ್ಯಾಂಡೋಲಿಮ್ ಬೀಚ್. ಅಲ್ಲಿ ಏನು ಸ್ಪೆಷಲ್ ಅಪ್ಪ ಅಂತಂದರೆ ಇಲ್ಲಿ ಜಾಸ್ತಿ ಅಂದರೆ ಫಾರಿನರ್ಸ್ ಇರ್ತಾರೆ. ಟೋಟಲ್ ನಾವು 4 ಬೀಚ್ನ ನಾವು ಕಂಪ್ಲೀಟ್ ಮಾಡಿದ್ದೇವೆ. ಮೊದಲನೇದು ಕಲಂಗುಟ್ ಬೀಚ್, ಎರಡನೇದು ಬಾಗಾ ಬೀಚ್, ಮೂರನೇದು ಅಂಜುನಾ ಬೀಚ್, ನಾಲ್ಕನೇದು ಕ್ಯಾಂಡೋಲಿಮ್ ಬೀಚ್. ನನಗೆ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಬಂದ್ಬಿಟ್ಟು ಬಾಗಾ ಬೀಚ್ ಮತ್ತು ಅಂಜುನಾ ಬೀಚ್ ಅಂತೂ ಸೂಪರ್. ಇಲ್ಲಿ ನಾವು ಯಾವ ಥರ ಬಜೆಟ್ ಟ್ರಿಪ್ನ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅಂತಂದರೆ ಎಷ್ಟು ಎಕ್ಸ್ಪೆನ್ಸಿವ್ ಆಗಿದೆ ಅನ್ನೋದು ನಾವೀಗ ತಿಳ್ಕೊಳ್ಳೋಣ. ಹೋಗ್ಬೇಕಾದ್ರೆ ಫ್ಲೈಟಲ್ಲಿ ಹೋದು, ಬರ್ಬೇಕಾದ್ರೆ ಬಸ್ನಲ್ಲಿ ಬಂದು. Flight, travels, stay, Food, rent bike, others, total 24,000 rupees. ಅಲ್ಲಿಂದ ಬರ್ಬೇಕಾದ್ರೆ ನಾವು ಇದೇ ಬಸ್ನಲ್ಲಿ ನಾವು ಬುಕ್ ಮಾಡ್ಕೊಂಬಂದ ಫ್ಲಿಕ್ಸ್ ಬಸ್ಸು. ಈ ಬಸ್ಸು ತುಂಬಾ ಚೆನ್ನಾಗಿದೆ, ಒಳ್ಳೆ ಫೆಸಿಲಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಗೋವಾದಿಂದ ನೀವು ಇಲ್ಲಿ ಡ್ರಿಂಕ್ಸ್ ಏನು ಇಲ್ಲಿ ಏನು ಅಲೋ ಕೂಡ ಮಾಡೋದಿಲ್ಲ. ಅಕಸ್ಮಾತ್ ಇಲ್ಲಿ ಅಲೋ ಮಾಡಿದ್ರು ಕೂಡ ಅಲ್ಲಿ ಎರಡು ತಾವು ಚೆಕಿಂಗ್ ಪಾಯಿಂಟ್ ಇರುತ್ತೆ. ಅಲ್ಲೇನೋ ನೀವೇನೋ ಸಿಗಾಕತ್ತಂದ್ರೆ ನೀವು ಎಷ್ಟು ಡ್ರಿಂಕ್ಸ್ ತಂದಿರ್ತೀರ ಅಷ್ಟು ಕೂಡ ಪೊಲೀಸವ್ರ ಕೈಗೆ ಹೋಗುತ್ತೆ. ನಾವು ಗೋವಾಗೆ ಹೋಗಿರೋ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ನಾವು ಶೇರ್ ಮಾಡಿದ್ದೇವೆ. ಈ ವ್ಲಾಗ್ ಯಾವ ಥರ ಇತ್ತು ಅಂತ ನೀವು ಖಂಡಿತವಾಗ್ಲೂ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂತಂದರೆ ಡಿಸ್ಲೈಕ್ ಮಾಡಿ. ಇದೇ ಥರ ಮತ್ತೊಂದು ವ್ಲಾಗ್ನ ನಾನು ತರ್ತೀನಿ. ಅಲ್ಲಿವರೆಗೂ tata, bye bye from Goa.